ಓ ದುಡ್ಡು ಜಾಸ್ತಿ ಆಗ್ಬಿಟ್ಟೈತಲ್ಲಪ್ಪ ಇವತ್ತು. ಓ ಎಲ್ಲ ರಿಯಾಕ್ಷನ್ ಚೆನ್ನಾಗಿ ಕಾಪಿ ಹೊಡಿತಾರೆ. ಮಾಡಿ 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 ಬ್ರೋ. ಹಾ ಏನ್ ಗುರು ಕ್ರೌಡು, ಅಯ್ಯಪ್ಪ. ಸುಜನ್ ಕಳ್ದೋಗ್ಬಿಟ್ಟ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ.
ಓ ಆರಾಮ ಮಚ್ಚಾ? ಓಹೋ ಯಾವ್ದೋ ಕಲ್ದೆ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಚೇತಕ್ಕು ಲೋವರ್ ಇಂಡಿಂದ ಹೈ ಕ್ಲಾಸಾ? ಫುಲ್ ಲೋವರ್ ಇಂದ ಹೈ ಕ್ಲಾಸು. ಏನ್ ಪ್ರಾಬ್ಲಮ್ ಇಲ್ವಾ ಇವಾಗ? ಅಂದ್ರೆ ಹೀಟ್ ಆಗಿತ್ತು ಹಂಗಾಗಿದೆ ಅಥವಾ ಏನು? ಆರ್ ಎಕ್ಸ್ ಬೈಸ್. ಅಯ್ಯೋ ಅಯ್ಯೋ ಅಯ್ಯೋ, ಧೂಳೆ ಬಿಡ್ಬಿಟ್ರ ತಂದ. ಅಯ್ಯೋ ಯಪ್ಪ ದೇವ್ರೆ, ಬರೋ ಮಾಡೋ ಗಲ್ತು ಎಲ್ಲ ಇಳಿಸ್ಬಿಡೋರು. ಈ ಕಾಲೇಜವ್ರೆ ಇರ್ತಾರೆ ನೋಡ್ರಿ, ಸಾಕಾಗಿ ಬರ್ತಾ ಇದ್ದಾರ ಗುರು. ಬ್ರೋ ಉಪೇಂದ್ರ ಮಸ್ತ್ ಬ್ರೋ. ಓಯ್ ಬ್ರೋ, ಹಾ ಬ್ರೋ ಡೌನ್. ಸೊ ನಮಸ್ಕಾರ ಬೈಸ್, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ ಆರ್ ಒನ್ ಫೈವ್ ಕೆ ಎಲ್ಲ ಹೆಂಗಿದ್ರು, ಎಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀರಿ. ಸೊ ನೋಡ್ತಾ ಇದ್ದೀರಲ್ಲ ಇವತ್ತು. ಸೊ ಇವತ್ತು ಯಾರಿಗೂ ಒಳ್ಳೆ ಬೆಳ ಬೆಳಗ್ಗೆ ಥೂ ಸಂಜೆ. ಸೊ ನಾನಿವಾಗ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸೀದಾ ನಾನು ಇವತ್ತು ನಮ್ಮ ಆಚಾರ್ಯ ನಮ್ಮ ಸುಜನ್ ಕರೆದಿದ್ದ, ಸೊ ಬನ್ನಿ ಅಂತೆಲ್ಲ. ಸೊ ಅದಕ್ಕೆ ಇವತ್ತು ಒಳ್ಳೆ ಲೈನಪ್ ಆಯಿತು. ಒಳ್ಳೆ ನೆಮ್ಮದಿಯಾಗಿ ಬಂದಿಲ್ಲ ಇವತ್ತೊಂಥರ ಉಸಿರು ಉಸಿರು ಕಟ್ಟು ಬಂದಿದ್ದೀನಿ ಗುರು. ಇದೇನು ಹೊಸ್ತೇನಲ್ಲ, ಬಟ್ ಇದು ಸೂಪರಾಗಿ ಮಾಡ್ಸೋನ್ ಗುರು ಇದು. ಮತ್ತು ಅಲ್ಲೊಂದು ಇದೆ, ಅಲ್ಲೊಂದು ಸಪ್ರೇಟಾಗಿ ಅದೊಂದು ಸಕಲ ಬಂದೈತೆ.
ಈ ಹನಿಕೋಮ್ ಎಡಿಷನ್ ಇದೆಯಲ್ಲ, ಸೊ ಹನಿಕೋಮ್ ಎಡಿಷನ್ನೇ ನಾನು ತೊಗೋಬೇಕು ಅಂತ ಹೇಳಿದ್ದಿದ್ದು. ಸೊ ಟೈಮ್ ಬರುತ್ತೆ ಒಂದು ಏಯ್ಟ್ ಇಲ್ಲ ನೈನ್ ಮಂತ್ಸಲ್ಲಿ ಅದನ್ನು ನೋಡೋಣ. ಸೊ ಡೆಲ್ಲಿ ರಿಜಿಸ್ಟ್ರೇಷನ್ ಯಾವುದೋ ಒಂದು ಇತ್ತು, ಸೊ ಅದು ನೋಡ್ತಾ ಇದ್ವಿ. ಬರೋಣ ಒಂದು ಫೈವ್ ಕೆ ಸಿಕ್ಸ್ ಕೆ ಮಾಡಿರಿ ನೋಡೋಣ, ಆಮೇಲೆ ಆವಾಗ ತೊಗೊಳೋಣ. ಒಂದು ಟೆನ್ ಕೆ ಆದರೂ ಹೋಗಿ ಇನ್ನೂ ಖುಷಿ. ಹಿಂಡಾಡ್ಬಿಟ್ರು ಗುರು. ಸೊ ನಮ್ಮ ಬ್ರೋ ಇದ್ದಾರೆ ಅಲ್ಲಿ, ನಾನು ಅವನು ಮತ್ತು ನಮ್ಮ ಹುಡುಗ. ಆಮೇಲೆ ಇದು ಹೊಲ್ಟೋಗ್ಬಿಟ್ಟೈತೆ ಬಿಡು ಈ ಗಾಡಿದು. ಯಪ್ಪ, ನಮ್ಮ ಸುಜನ್ ಒಬ್ಬ ಇದ್ದ, ಸುಜನ್ ಆಲ್ರೆಡಿ ಬಂದ ಹೋದ. ಯಾವುದದು? ಓಹೋ ಮಗ, ರಾಕಿ ಬಾಯಿ, ಸಲಾಮ್ ರಾಕಿ ಬಾಯಿ. ಯಾವುದು ಅದಾ? ಯಾವ್ದು ಹಾಕಿದಾರ? ಬ್ರಾಕ್ಸ್ ಹಾಕ್ಸಿದಾರ? ಯಾವ್ದು ಗುರು ಬ್ರಾಕ್ಸ್ ಹಾಕ್ಸಿದಾರ? ಇಲ್ಲ ಅಲ್ಲೇ ಬ್ರಾಕ್ಸ್ ಇಲ್ಲ. ಬ್ರಾಕ್ಸ್ ಇದ್ರೆ ಇನ್ನೂ ಲೋಡ್ ಬರೋದಲ್ಲ, ಬ್ರಾಕ್ಸ್ ಇಲ್ವಲ್ಲ. ಜಿ ತೌಸಂಡ್ ಆಯಿತು, ನೈನ್ ಹಂಡ್ರೆಡ್ ಆಯಿತು. ಈ ಕಲರ್ ಸ್ಕೀಮ್ ನಾನು ನೋಡೇ ಇಲ್ವಲ್ಲ. ಇದು ನೈನ್ ಹಂಡ್ರೆಡ್ ತಾನೇ ಅದು? ಜಿ ತೌಸಂಡ್ ನನಗೆ ತುಂಬ ಇಷ್ಟ ಇರೋದು. ಓ ಹಾಂ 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 ಬ್ರೋ ಬ್ರೋ ಯಾವ ಸೈಡ್ ಬ್ರೋ ನೀವು? ಯಾವ ಸೈಡ್ ಹೇಳಿ, ಯಾವ ಸೈಡ್ ನೀವಿರೋದು? ಸ್ಟೂಡೆಂಟಾ? ಓ ಸೂಪರ್. ಏನೋ ತಿಕ್ಲಿ ಎಣಿಸ್ತಾನೆ ಅಪ್ಪ ಇಷ್ಟಿಷ್ಟು ಇವನು ಯಾರೋ ದನ. ಕಾರ್ಗಳ್ದು ಒಳ್ಳೆ ಮಜಾ ಗುರು. ಇನ್ನೊಂದು ಕಾರ್ಗಳ್ದಂದ್ರೆ ಬೇಜಾನ್ ಮಜಾ ಐತೆ, ಎಲ್ಲ ಪಾಪ್ಸ್ಗಳು ಬರ್ತಾವೆ ಬೇಜಾನು. ಓ ಹೆಜ್ಜಿ ಯಾರು ಗುರು ಓಲ್ಡ್ ಕ್ಲಾಸೆಲ್ಲ ಇಟ್ಟವ್ರೆ ವಯಸ್ಸು ನೋಡ್ರಿ ಇಲ್ಲಿ ಹೆಜ್ಜಿ. ಬ್ರೋ ಯಾವ ಮಾಡೋದು ಬ್ರೋ ಇದು? ಮಾಡೋದು ಮಾಡೋದು ಯಾವುದು bro? Seventeen nineteen. Okay, seventeen nineteen ಮಾಡೋದು ನಮ್ಮ ಆರ್ ಎಕ್ಸ್ ಝೆಡ್ಡು. ಅದ ಮಸ್ತಾಗಿ ಹಾಕೊಂಡವ್ರೆಲ್ಲ ಬೈಸು. ಓಹ್ ಚೇತಕ್ಕು ಲೋವರ್ ಎಂಡಿಂದ ಹೈ ಕ್ಲಾಸಾ? ಫುಲ್ ಲೋವರಿಂದ ಹೈ ಕ್ಲಾಸು. ಅಲ್ಲಿ ಟಾಪ್ ಎಂಡ್ ಬೈಕ್ಗಳು ಬೇಜಾನ ಇರೋದು. ಸೊ ನಮ್ಮ ಬೇಬಿ ಅಲ್ಲಿ ನಿಂತೈತೆ, ಸ್ವಲ್ಪ ಬೇಡ ಇಲ್ಲಿ ಫುಲ್ ಸ್ಕ್ರ್ಯಾಚ್ ಮಾಡಿ ಬಿಸಾಕ್ತಾರೆ ಅಂತ ಅಲ್ಲೇ ಸೈಡ್ಗೆ ಹಾಕ್ಬಿಟ್ಟೆ ನಾನು. ಹಾಂ ಬನ್ನಿ, ಇದೊಂದು ಬಿ ಎಮ್ ಡಬ್ಲ್ಯೂ ಒಂದು ಇದೆ. ಸೊ ಯಾವುದು ಇದು ಅಂತ ಗೊತ್ತಾಗಿಲ್ಲ ಬಿಡ್ರಿ, ನಂಗೆ ಇದೇನು ಆಸೆನಿಲ್ಲ. ನಮ್ಮ ಸುಜನ್ ಯಾಕೋ ತಲೆ ಕೆಡ್ಸ್ಕೊಂಬಿಟ್ಟಾನೆ. ಮಚ್ಚ ಫೋನ್ ಮಾಡಬೇಡ, ನಂದು ಫುಲ್ ಫೋನ್ ಮಾಡಿದ ಇದು ಮಾಡ್ಬಿಡ್ತೀನಿ, ನನ್ನ ಜೊತೆಲೇ ಇರು, ಎಲ್ಲೂ ಹೋಗ್ಬೇಡ.
ನಿಮ್ ಫ್ರೆಂಡ್ಸ್ ಬಂದಿದ್ರು, ಕೇಳ್ತಾ ಇದ್ರು ಅಲ್ಲವ್ರು ನೋಡಿ.
ಯಾರು ಗಾಡಿ ನೋಡ್ಕೊಂಡ್ ಬಂದಿರ್ಬೇಕೇನೋ, ಬಾ. ಸೊ ಬಾಯ್ಸ್, ಓ ಬಿ ಎಮ್ ಡಬ್ಲ್ಯೂ ಒಂಥರ ಗುರು ಲುಕ್ ನೋಡು ಗುರು, ಸೇಮ್ ಇದ್ರ ಥರ ಇಲ್ವಾ ನಿಮಗೆ ಇದು? ಹಾಂ ಹಾಯ್ ಬ್ರೋ, ಆರಾಮಾ? ಹಾಯ್ ಹೇಳು.
ಒಂದು ಅಪಾಚಿ ಸೀಸ್ ಆಯ್ತು, ಅಪಾಚಿ ಸೀಸ್ ಆಯ್ತು
ಅಲ್ಲಿ ಯಾಕೆ ಸೀಸ್ ಆಯ್ತಾ? ಸುಭಾಷ್ ಇದು ಚೆನ್ನಾಗಿದೆ
ರಜದ್ದು.
ಮತ್ತೆ ಇದು. ಏಯ್ ಬ್ರೋ ಆರಾಮ? ನಾನು ಇದೆಲ್ಲ ನೋಡಿರಂಗೆ ಇದೀನಲ್ಲ ಅಂತ ನಾನು ನೆನಪಸ್ ಮೋನ್ ಮೋಸ್ಟ್ ಹಂಡ್ರೆಡ್ ಇದ್ದಂಗೆ ಐತಲ್ಲ ಇದು. ಇಲ್ಲಿ ಮುಂದೆ ಆ ಸ್ಟಿಕ್ಕರ್ ಹಾಕ್ಸಿರೋದು ಸಕಾಲಾಗಿ ಕಾಣ್ತೈತೆ. ತಗೊಳ್ಳೋಣ ಮಚ್ಚ, ಟೈಮ್ ಬರ್ತೈತೆ.
ಟೈಮ್ ಬರೋ ಅಷ್ಟ್ರಲ್ಲಿ ಗಾಡಿ ಇರಲ್ಲ.
ಅದು ನಿಜ.
ಗೊತ್ತಾಗಿಲ್ಲ ಅದ. ನಾನು ಅದಕ್ಕೆ ಅಲ್ಲಿ ನಿಲ್ಸಕ್ಕೆ ಹೋಗಿಲ್ಲ ಸರ್, ಸೀದಾ ತಗೊಂಬಂದು ಇಲ್ಲಿ ನಿಲ್ಸ್ಕೊಂಬಿಟ್ಟೆ. ಬಾಯ್ ಓಕೆ ಬಾಯ್. ಇವ್ರು ಯಾರು ನೋಡಿ ನಮ್ಮ ಸುತ್ತನ್ ಕಳ್ದೋಗ್ಬಿಟ್ಟ.
ಅಕ್ಕ ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ.
ಇಂಗ್ಲೀಷ್ ಹುಡುಗಿರಲ್ವ ಮತ್ತೆ ಅವರೆಲ್ಲ. ಓ ಇಲ್ಲ ಇಲ್ಲೊಂದು ಬೇಬಿ, ನಮ್ಮ ನಮ್ಮ ಎರಡು ಬೇಬಿ ಇಲ್ಲಿ ನಿಂತವೆ. ನಮ್ಮ ದಿನೇಶ್ ಅಮ್ಮ ಬಂದು ಚೆನ್ನಾಗಿರೋದು, ಖುಷಿ ಪಟ್ಟಿರೋನು. ಟೆನ್ನೋರ್ ಟೆನ್ನೋರು
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ.
ಯಾರೋ? ಹೌದಾ, ನನಗೆ ಫ್ಯಾನಾ? ಅಯ್ಯಯ್ಯೋ, ಮಾಡ ಬಾರ ಮಚ್ಚ, ನಾವಿನ್ನೂ ಕ್ರೇಜಿಯಾಗಿ ಕಂಟೆಂಟ್ ಕೊಡ್ತಾ ಇದೀನಿ ನಾನು. ನಮ್ಮ ವ್ಲಾಗರ್ಸ್ ನೋಡ್ರಿ, ಹಿಂಗೆ ಮಾಡ್ರಿ, ವ್ಲಾಗರ್ಸ್ಗಳು ಆಯ್ತು ನೋಡೋರು ವ್ಯೂವರ್ಸ್ ಏನಾರು ದಾನ ಧರ್ಮ ಮಾಡ್ರಿ, ಒಳ್ಳೆ ವ್ಯೂ ವಿಡಿಯೋ ಓಡಿಸ್ರಿ.
ಅದು ಅವನು ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಅಲ್ಲ.
ಅಚ್ಚ ಕನ್ನಡ ಕಲಾ.
ಇಟ್ಟಾಡ್ಬಿಟ್ರು ಅತ್ಲಾಗೆ ಹೋಗತ್ಲಾಗೆ. ಬ್ರೋ ಪಾಪ್ ಬರಲ್ವಾ ಬ್ರೋ? ಪಾಪ್ ಪಾಪ್ ವಾಪಸ್ಸು ಅದು ಬರಲ್ಲ ಅಲ್ಲ, ಮ್ಯಾಪಿಂಗು ಬೇರೆ ಥರ ಮಾಡಿಸಿರ್ತಾರೆ ಹಂಗಾದ್ರೆ. ಬಾ ಇಲ್ಲೊಂದು ಶೂಟ್ ಹಾಕೊಂಬರೋಣ ಬಾ. ಇದರ ನಮ್ಮ ಹುಡುಗರ್ದೇ ಇರೋಂಗೆ ಐತಲ್ಲ ಇದು, ಇದೆಲ್ಲ ಈ ಕಲರ್ ಇಲ್ಲ ಒಂದು. ಓ ಇದೇನೋ ಗೋಲ್ಡ್ ಮಾಡಿಸ್ಬಿಡೋರು ಅದು ಗುರು. ಅಲ್ಲೈತೆ ಸಿಕ್ಸಾರು ಒಂದು ಪೂರ್ತಿ ಇದು ಮಾಡಿಸಿದಾನಂತ ಅಂದಲ್ಲ ನೀನು. ಹಾಂ ಬೈಸ್, ಇದು ಸೈಕಾಗಿದೆ ಬೈಸ್. ಇದೊಂದು ಸಿವಿಕು, ಸೊ ಮಸ್ತಾಗಿದೆ. ಇದನ್ನು ಫುಲ್ ಆಲ್ಟ್ರೇಷನ್ ಮಾಡಿಸ್ಬಿಟ್ಟವ್ರೆ. ಸಿವಿಕ್ ಅಲ್ವೇನೋ? ಸಿವಿಕೆ ಇರುತ್ತೆ ಕಣೋ, ಇನ್ನೇನು ಹೋಂಡಾ ಸಿವಿಕೆ ಕಣೋ, ಹಿಂಗೆ ಅದು ಬಿಟ್ಟು ಇನ್ಯಾವುದೂ ಮಾಡೋಕ್ಕಾಗಲ್ಲ ಹಿಂಗೆ. ಬಾರ್ಸು ಏನು ಗುರು, ಒಯ್ ಅಲ್ಲುಡೋನು ಮಗ ಮಗ ಲೇ. ಹಾಂ ಕರಿ ಕರಿ ಕರಿ, ಬಿಡು ಬಿಡು ಬಾ ಬಾ. ಹೋಗ್ಬಿಟ್ಟು ಅವನದೇ. ಇದೊಂದು ಬಾಸ್ ಮಸ್ತಾಗೈತೆ ಗುರು, ಏನು ಹೇಳ್ರಿ. ಓ ಓ ಓ ಓ ಓ ಎಲ್ಲ ಹೆಂಗೆ ಹೊಡೈತದ ನೋಡ್ರಿ ಇಲ್ಲೇ. ಸೊ ಇದು ಗೊತ್ತಿರೋರ್ದೆ, ನಮ್ಮ ಫ್ರೆಂಡ್ ಅವ್ರದ್ದೇ ಇದು. ಇದೊಂದ್ಸಲಿ ನಾವು ಗ್ಯಾರೇಜಲ್ಲಿ ತೊಗೊಂಬಂದಾಗ ಇದು ನೋಡಿದ್ವಿ. ಓಹೋ ಹೋ ಹೋ, ಓ ಎಲ್ಲ ರಿಯಾಕ್ಷನ್ ಚೆನ್ನಾಗಿ ಕಾಪಿ ಹೊಡಿತಾರೆ. ಫ್ರೆಂಡ್ ಅವರು ಗುರು, ಲೆಜೆಂಡರಿ ಮಿಷಿನ್. ಓ ಯಾವ್ದು ಗುರು? ಬ್ರೋ ಹಾಯ್ ಟ್ರ್ಯಾಕಲ್ಲಿ ಇವಾಗ ಕೆಲ್ಸುತ್ತಾ? ಓ ಫಕ್, ಹೋಗ್ಬಿಡ್ತು ಗಾಡಿ ಸಿಕ್ಸ್ ಆರ್ದು. ಅವ್ರು ನಮ್ಮ ಕನ್ನಡ ಮೋಟೋ ಬ್ಲಾಗರ್ ಅವ್ರು ಕೂಡ, ಹರ್ಷ ಅವರು. ಸಾರಿ, ಹರ್ಷನ ಮಧುನ ಏನೋ ಹೆಸರು ಇದೆ. ಬಂದೆ ಬಂದೆ ನೋಡ್ದೆ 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 ಮಾತಾಡ್ತೆ ಎಲ್ಲ ಟೆನ್ನರ್ ಎಲ್ಲ ಸಿಕ್ಸ್ ಆರ್ ಅದು.
ಟೆನರ್ ಕೂಲೆಂಟ್ ಲೀಕ್ ಮಾ ಸಾರು ಮೋಹನ್ ಜಯಣ್ಣ.
ಏ ಮೋಹನ್ ಅವ್ರದ್ದು ಗೊತ್ತು ಕಣೋ, ಮೋಹನ್ ಕರೆಕ್ಟ್. ಸಾರಿ ಸಾರಿ ಬ್ರೋ, ಎಲ್ಲ ಫ್ರೆಂಡ್ಸ್ ಇಲ್ಲ ಅವ್ರೆ. ಕೊಡ್ತೀನಿ ತಾಳಿ ಇವಾಗ, ನನ್ಗೆ ಆಗ್ಲಿಲ್ಲ ಟೆನ್ಷನ್ ಕೊಡ್ತಾರೆ. ಹಾ ಮಾಡ್ಲಾ?
ಓ ಓ ಓ ಓ ಏನು
ಅಲ್ಲೋಡ್ರಿ ಫುಲ್ ಎಲ್ಲ ರಿಯಾಕ್ಷನ್ ಕಾಪಿ ಐದಿರಲ್ಲ. ನೀನ್ ಹಾಕೊಟ್ರೆ ಅಲ್ಲಿಂದ ಕೆಲ್ಸುತ್ತೆ. ಓ ಇವ್ ನೋಡ್ದ ಗಾಡಿ ಯಾರು ಮಾಡ್ಬಿಡ್ತಾರ ಅತ್ಲ.
ಹೋಗ
ಓ
ಹೋಗೋ ಲೋ ನೀ ಮಾಂಕು ಮಿಸ್ ಬೈಕಲ್ಲ ಅಲ್ಲೇ ನಿಂತವ್ರು ಹೋಗೋ, ಯಾಕೆ ಹೊಳಿತೀಯಲ್ಲಿ ಹೋಗೋ.
ಬರ್ರ ಮುಂದೆ ಹಾಕ್ಲಾ? ಅಲ್ಲ ಅಲ್ಲ.
ಕೊಡು ಕೊಡು ಕೊಡು, ನಾಲ್ಕು ಹೋಗ್ಬಿಡ್ಬೇಕೆಲ್ಲ ಅತ್ಲಾಗಿ.
ಅವ್ರು ಬೀತಾರ ಬ್ರೋ, ಎರಡು ನಿಮಿಷ ಪ್ರೋಗ್ರಾಮ್ ಆಗೋಗ್ಲಿ.
ಹೌದಾ ಸರ್? ಸಾರಿ ಸಾರಿ ಸರ್, ಬೇಸರ ಮಾಡ್ಕೊಡಿ ಬ್ರೋ. ಓಕೆ
ಪಾರ್ಕ್ ಮಾಡ್ಬಿಡ್ರಿ, ಆರಾಮ ಪಾರ್ಕ್ ಮಾಡ್ಬಿಡ್ರಿ ಈ ಕಡೆ.
ಅಲ್ಲ ಅವ್ರಿಗೆ ಹೇಳಿ ಬ್ರೋ, ಒಂಚೂರು ಕಾರ್ ಇದೆ, ಕಾರ್ ಒಂಚೂರು ಸೈಡಿಗೆ ಹಾಕಕ್ಕೆ ಹೇಳಿದ್ರೆ ನನಗೆ ಯೂಸ್ ಆಗುತ್ತೆ ಬ್ರೋ. ಸಾಕು ಸಾಕು ಸಾಕು. ಓ
ಕೂಲಾಗ್ಲಿ, ಅವ್ರು ಕೂಲಾಗ್ಲಿ ರೀ ಒಂದ್ ನಿಮಿಷ. ನೋಡಿ ಇಲ್ಲಿ ಪಿನ್ ಮಾಡ್ಬಿಟ್ಟು ಬಿಟ್ಬಿಟ್ಟು ತಿರ್ಗಾ ಪಿನ್.
ಯಾವ ಗುರು ಈ ಮಸ್ತ್ ಆಗೈತೆ ಅವೆಂಜರು. ಸೊ ಅಲ್ಲೊಂದು ಅಲ್ಲೊಂದು ಕಾರ್ ಇದೆ, ಅಲ್ಲೊಂದು ಇಲ್ಲೊಂದು ಇನ್ನೂ ಒಂದು ಐತೆ ಗುರು. ಇಲ್ಲಿ G T auto G T A Y C T. ಅದಾದ್ಮೇಲೆ ನಿಮಗೆ ಇಲ್ಲೊಂದು ಸಪ್ರೇಟಾಗಿ ಬರುತ್ತೆ, ಇದೊಂದು ಐತೆ ನೋಡ್ಕೊಳ್ರಿ. ಫುಲ್ಲೆಲ್ಲ ಕಾರ್ ಕಲೆಕ್ಷನು ಈ ಥರ ಎಲ್ಲ ಮನೇಲಿ ಒಳಗೆ ಇಟ್ಬಿಟ್ಟಿದ್ರೆ ಬೇಜಾನಾಗ್ಬಿಟ್ಟಿರೋದಲ್ಲ. ಐಸ್ ಏನು ಹೇಳ್ತೀರಾ? ಇಡೋಣ ಒಂದ್ಸಲಿ ಎಲ್ಲರೂ ಒಂದೊಂದು.
ಏನ್ ಗುರು ತಲೆ ಎಲ್ಲ ಕೆಟ್ಟಾಯ್ತು ಯಪ್ಪ. ಹೋಗೋಣ ಬ್ರೋ ವ್ಯೂವರ್ಸ್ಗೆ ನೋಡೋಣ ಸಿ ಏನೇನಾದ ಸಿ. ಅಪ್ಪ ದೇವ್ರೆ, ಇದು ರೆಕಾರ್ಡ್ ಆಗೈತೋ ಆಗಿಲ್ವೋ ಭಯ ಇದೆ ಇದೆ. ಅಯ್ಯೋ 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 ಆರ್ ಎಕ್ಸ್ ಬಾಯ್ ಸರ್ ಅಲ್ಲಿ ಅಲ್ಲಿ ಇಲ್ಲಿ ಕಾಣಿಸ್ತಿದ್ರು ನೋಡಿ ಅಲ್ಲಿ. ಸೊ ಅವರು ಉಪೇಂದ್ರ ಅವರು ಸನ್, ಅವ್ರ ಮಗ. ಸೊ ಅವಾಗಲೇ ಒಂದು ಪಿಕ್ ತಗೊಂಡ್ವಿ. ಒಬ್ಬ ಒಳ್ಳೆ ಹುಡುಗ ಮಾತ್ರ, ಸೀರಿಯಸ್ಲಿ. ಅದು ನೀವು ಅವ್ರನ್ನ ಮಾತಾಡ್ಸಿದ್ಮೇಲೆ ಗೊತ್ತಾಗ್ಬಿಡೋದು ಒಂಥರ. ಎಲ್ಲೋ ಮಗ ಆ ಕಡೆಗೆ ಇಲ್ದಿದ್ದೀವಿ ಇವಾಗ ಸೀನ್ ಮಾಡವೆ. ಅಯ್ಯೋ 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 ಅಯ್ಯೋ, ಧೂಳೆ ಬಿಡ್ಸ್ಬಿಟ್ರು ಕಂದ. ಅಯ್ಯೋ ಯಪ್ಪ ದೇವ್ರೆ, ಮಚ ಸೀಲ್ ಡನ್ನು. ಇಲ್ಲಿ ಬೇಡ ಇಲ್ಲಿ ಬೇಡ, ಮುಂದೆ ಹಾಕೋ ಮುಂದೆ ಹಾಕೋ. ಯಾರು ಗುರು ಮಾಡೋ ಗಲ್ಸು ಎಲ್ಲ ಇಳಿಸ್ಬಿಡೋ. ಈ ಕಾಲೇಜವ್ರ ಇರ್ತಾರ ನೋಡ್ರಿ, ಸಾಕಾಗಿ ಬರ್ತಾ ಇದ್ದಾರ ಗುರು. ಡಿ ಸಿ ಡೇಸ್ ಅವ್ರು ಬ್ರೋ ಒಬ್ರು ಬಂದಿದ್ರು ಚೆನ್ನಾಗಿರೋದು. ಅವ್ರು ಹೋದ್ಸಲಿ ಬಂದಿದ್ರು. ಬರ್ಲಿ ಬ್ರೋ, ಬರ್ಲಿ ಬ್ರೋ. ಓಹೋ ಯಾವ್ದೋ ಕಂಡೆ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಪಾಪ್ಸ್ ಏನ್ ಹೊಡಿತೈತಿ ಇವತ್ತು ನನ್ ಗಾಡಿ, ನನ್ಗಂತೂ ಗೊತ್ತಿಲ್ಲ ಗುರು. ಅಯ್ಯಪ್ಪ ದೇವ್ರೆ.
ಓ ಸೀನ್ಗಳು ಅಪ್ಪ ದೇವ್ರೆ, ಯಾ ಏನ್ ಗುರು ಕ್ರೌಡು, ಅಪ್ಪ ಸಾಯಿಕ್ ಮಾತ್ರ ಬ್ರೋ. ಉಪೇಂದ್ರ ಅವ್ರ ಮಗ ಮಗ ಖುಷಿ ಆಗುತ್ತೆ ನೋಡಿ ಭದ್ರ, ಒಳ್ಳೆ ಹುಡುಗ, ಫ್ರೆಂಡ್ ಆಗ್ಬಿಟ್ರು ಒಂದೇ ಸಲ. ಆರಾಮ ಮಚ್ಚಾ? ಎಲ್ಲ ಎಲ್ಲ ವಯಸ್ಸು ಹ್ಞೂ ಸಾಯಿಕ ಗಟ್ಲೆ ಎಷ್ಟೊಂದು ಜನ ಸಿಕ್ಕೋರಲ್ಲ ಗುರು ಇವತ್ತು. ಸೈಡ್ಗಾಕ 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 ಯಾರು ಗುರು ಫುಲ್ ತಿಕ್ಲಿಡ್ಬಿಡೋನೆ, ಫುಲ್ ಮಾಡ್ದವನೆ. ಸರೋಯ್ತೀನಿ ಕಾಣೋಣ. ಮಾಡಿ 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 ಬ್ರೋ, ಸಾಕು ಸಾಕು bro.
Move out, people are rushing here.
Yeah bro, will go will go. ಸಿಗಲ್ಲ ಬ್ರೋ, ಫೋಟೋ ತಗೊಳ್ಳಿ. ಸಿಗ ಸಿಗಲ್ಲ ಸಿಗಲ್ಲ.
ಓ ಜೀ ದುಡ್ಡು ಜಾಸ್ತಿ ಬಿಡೈತಲ್ಲಪ್ಪ ಇವತ್ತು. ಬ್ರೋ ಗುರು, ಈ ಕ್ರೌಡ್ ನೋಡೇ ತಲೆನೋವು ಬಂದ್ಬಿಡ್ತು ಯಪ್ಪ. ಅಲ್ಲಿ ನೋಡ್ರಿ, ಅಲ್ಲಿ ಸಾಕ ತಲೆನೋವು ಬಂದ್ಬಿಡ್ತು. ಅಯ್ಯೋ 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 ಅಯ್ಯೋ, ಮಸ್ತ್ ಬ್ರೋ. ಓಯ್ ಬ್ರೋ, ಹಾಂ ಬ್ರೋ, ಡನ್ ಡನ್. ಯಾವ ಮಾಡಲ್ ಬ್ರೋ ಇದು? ಯಾವ ಯಾವ ಮಾಡಲು? Model model
Model eighty five.
Eighty five. Okay okay, nice bro. ಸಿಗದ
ಮುಂದೆ ನೋಡು, ಹತ್ತ ಇದೆ ನೋಡ್ಬೇಡ.
ಮತ್ತೆ ವಿಡಿಯೋ ಮಾಡ್ದಾ? ವಿಡಿಯೋ ಮಾಡ್ದೇನೋ ಸಿಕ್ತಾ? ಅಯ್ಯ ಮ್ಯಾಮ್, ಬಾಯ್ ಬ್ರೋ. ಯಪ್ಪ ದೇವ್ರ, ಆಯ್ತಲ್ಲ ಗುರು. ಬ್ರೋ ಸರಿ ಹೋಯ್ತಾ ಅದು? ಏನ್ ಪ್ರಾಬ್ಲಮ್ ಇಲ್ವಾ ಇವಾಗ? ಅಂದ್ರೆ ಹೀಟ್ ಆಗಿದ್ಕೆ ಹಂಗಾಗಿದೆ ಅಥವಾ ಏನು? ಹೌದಾ? Congratulation for your nice bike bro. ಸಿಗೋಣ ಬ್ರೋ. ಹಾಂ, ಬಾಯ್ ಬ್ರೋ, ಸಿಗೋಣ.
ಸುಭಾಷ್ ಬಾ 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 ಬಾ, ಸಿಗ್ತೀರಾ ಆಮೇಲೆ? ಎಂಡಾಡ್ಬಿಟ್ಟೆ. ಓಹೋ ಹೋ ಹೋ, ಇಲ್ಲೊಂದು ಸ್ವಲ್ಪ ನೆಳ್ಳಲ್ಲಿ ಹಾಕೊಂಡ್ಬಿಡೋಣ, ಫುಲ್ ಗಾಡಿ ಹೀಟ್ ಆಗ್ಬಿಟ್ಟೈತೆ ಗುರು. ಓ ಪಟಾಕಿ ಏನ್ ಗುರು, ಭಾರಿ ಮಸ್ತಾಗಿದ್ದು. ಸೊ ಬಾಯ್ಸ್ ಎಲ್ಲ ಮುಗೀತು ನಮ್ಮ ಆಚಾರ್ಯ ಕಾಲೇಜಲ್ಲ. ಇವಾಗ ಆಚೆ ಬಂದ್ಬಿಟ್ವಿ. ಸೊ ರಿಯಾಕ್ಷನ್ಸ್ ಎಲ್ಲ ಕಾಪಿ ಮಾಡ್ಕೊಂಡು ಚೆನ್ನಾಗಿತ್ತು ಅನ್ಕೋತೀನಿ. ಸೊ ವಿಡಿಯೋನ ವಿಡಿಯೋ ಇಷ್ಟ ಆಗಿದ್ರೆ ಹೊಡೀರಿ ಲೈಕು, ಮಾಡಿರಿ ಸಬ್ಸ್ಕ್ರೈಬು. ಸೊ ನಾವು ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ love you all, take care, tata, bye. ಅಯ್ಯೋ ಅಯ್ಯೋ ಅಯ್ಯೋ, ಏನು ಹೊಡಿತಾರಪ್ಪ. ಹೊರಟೋಣ.
ಬ್ಯಾಟ್ರಿ ಖಾಲಿ, ಜೀರೋ ಸೆವೆನ್ ತಗೊಂಬಿಡಿ.
ಹಾಂ.